ಹಾಯ್ ಎಲ್ರಿಗೂ ನಮಸ್ಕಾರ, welcome to our YouTube channel. ಇವತ್ತು ಬೆಳಗಿನ ತಿಂಡಿಗೆ masala ragi rotti ಜೊತೆಗೆ green chutney ಮಾಡಿದ್ದೆ. ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ತಿಂತಾಯಿದ್ರೆ ಅಂತೂ ಬಾಯಲ್ಲಿ ನೀರು ಹೂರ್ತಾನೆ ಇತ್ತು ಗಾಯ್ಸ್. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಈ ರೊಟ್ಟಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ ಮಗನೂ ನೋಡಿ ತಿಂತಾ ಇದ್ದಾನೆ ಇಲ್ಲಿ. ನನ್ನ ಮಗನೂ ಸೂಪರಾಗಿದೆ ಮಮ್ಮಿ ಅಂತ ಹೇಳ್ದ. ಇನ್ನೊಂದು ಸರಿ ಟ್ರೈ ಮಾಡೋಣ ಅಂತ ಕೇಳಿದ್ದಕ್ಕೆ ಎಸ್ ಮಮ್ಮಿ ಇನ್ನೊಂದು ಸರಿ ಟ್ರೈ ಮಾಡೋಣ ಅಂತ ಹೇಳ್ದೆ. ಇದೆಲ್ಲ ಮುಗಿಸ್ಕೊಂಡು ಕರಾಟೆಗೆ ಹೋಗಿದ್ವಿ. ಕರಾಟೆಯಲ್ಲಿ ಎವೆರಿ ಫ್ರೈಡೇ ಫ್ರೈಡೇ ಚಾ ಇದು ಇಡ್ತಾರೆ, ಕಾಂಪ್ಲಿಮೆಂಟ್ಸ್ ಅಂತ ಇಟ್ಬಿಡ್ತಾರೆ. ವಾರದಲ್ಲಿ ಎರಡು ದಿನ ಏನು ಮಾಡಿಸಿರ್ತಾರೆ ಅದನ್ನ ಮೂರನೇ ದಿನ ಅದನ್ನ ಒಂಥರ ಪೈಪೋಟಿ ಥರ ಇಡ್ತಾರೆ. ಯಾರು ವಿನ್ ಆದರೆ ಅವ್ರಿಗೆಲ್ಲ ಪ್ರೈಸಸ್ ಇರುತ್ತೆ. First prize, second prize, third prize ಅಂದ್ಬಿಟ್ಟು ಎಲ್ಲ ನೋಡಿಕೊಂಡು ಅಂತ ಊರ ಕಡೆ ಹೋಗಿದ್ನಲ್ಲ ಅದೊಂದು ಇತ್ತು, ಅದನ್ನ ಬಿಡ್ತಾಯಿದ್ದೀನಿ ನೋಡಿ, ಎಂಜಾಯ್ ಮಾಡಿ. ನನ್ನ ಮಗ ಫ್ಯೂಚರ್ ರೈತ.
ಪಿಲ್ಲ ರೈತ ಇದು. ನನ್ನ ಮಗ ನಾಲ್ಕನೇ ಕ್ಲಾಸು. ಅವನಿಗೆ ಅದರಲ್ಲಿ ಬಿದ್ದು ಒದ್ದಾಡೋಣ ಅನ್ನೋಷ್ಟು ಪ್ರೀತಿ ಅವನಿಗೆ. ಊರಿಗೆ ಬಂದರೆ ಅವನು ನನ್ನ ಥರನೇ ಸೇಮ್ ಆ್ಯಸ್ ಯೂಶುವಲ್. ನಮ್ಮಪ್ಪ ಬೈತಾ ಇರ್ತಾರೆ, ಎಲ್ಲ ನಿನ್ನ ಬುದ್ಧಿಗಳೇ ಬಂದ್ಬಿಟ್ಟಿದ್ದಾವೆ ಅವನಿಗೆ. ಮನೆಗೆ ಬಂದರೆ ಮನೆಯಲ್ಲಿರೋದಿಲ್ಲ, ಎಷ್ಟೊತ್ತಲ್ಲಾದರೂ ಬರಲಿ, ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಾದರೂ ಬರಲಿ, ಅಪ್ಪ ಏನು ಮಾಡಿದ್ದೀರಾ ತೋಟದಲ್ಲಿ, ಅಪ್ಪ ಏನು ಮಾಡಿದ್ದೀರಾ ತೋಟದಲ್ಲಿ ಅಂತ ಕೇಳಿದ್ರೇ ಅವನಿಗೆ ಸಮಾಧಾನ. ಒಂದು ಕಣ್ಣಂಗೆ ಹಾಯಿಸ್ಕೊತಾ ಇರ್ತಾನೆ ತೋಟಕ್ಕೆ. ನೋಡಿ ಒಂದು ಪೈಪ್ ಸಿಕ್ತು, ಆ ಪೈಪಲ್ಲೇ ನೀರು ಹಾಕ್ಕೊಂಡು ಆಟ ಆಡ್ಕೊತಾ ಇದ್ದಾನೆ ಇವಾಗ. ಅಪ್ಪ ಗದ್ದೆಗೆ ಭತ್ತಕ್ಕೆಲ್ಲ ರೆಡಿ ಮಾಡಿದ್ದಾರೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಅದರಲ್ಲಿ ಇವಾಗ ಮಗ ಇಳಿದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಅವ್ನಿಗೆ ಅದರಲ್ಲೆಲ್ಲ ಕುಣಿಬೇಕಂತೆ. ನಾವು ಹಿಂಗೆ ಹಿಂಗೆಲ್ಲ ಮಾಡಿದ್ವಿ ಕೋಲು ಹಿಡ್ಕೊಂಡು. ಮೊದಲಿಗೆ ಎಲ್ಲಿ ಈ ಥರ cultivation ನು ಅದು ಇದು ಅಂತ ಎಲ್ಲಿ ಬರ್ತಾಯಿತ್ತು ಗಾಯ್ಸ್. ಬರ್ತಾಯಿದ್ರು ಅಷ್ಟೊಂದು ಕಾಸ್ಟ್ಲಿ ಕೊಟ್ಟು ನಾವೆಲ್ಲ ಮಾಡ್ಸೋಕ್ಕೂ ಆಗ್ತಾ ಇರಲಿಲ್ವಲ್ಲ. ಅದಕ್ಕೆ ರಜಾ ಸಿಕ್ಕಿದ್ರೆ ಇಲ್ಲ ಬೆಳಗಿನ ಜಾವ ಡ್ರ್ಯಾಗನ್ ಫ್ರೂಟ್ ಇದನ್ನು ಇವಾಗೆಲ್ಲ ಕಟ್ ಮಾಡಿ ಕಾಯೆಲ್ಲ ಬಿಟ್ಟಾದಮೇಲೆ ಲಾಸ್ಟಲ್ಲಿ ಇದನ್ನೆಲ್ಲ ಕಟ್ ಮಾಡಿ ಇನ್ನೊಂದು ಕಡೆ ಉಣಿದ್ರೆ ಆ ಕಡೆ ಇನ್ನು ಸ್ವಲ್ಪ ದೊಡ್ಡದಾಗಿ ಹಾಕ್ಬೇಕಿನ್ನ, ಇದು ಸಪೋರ್ಟಿಂಗ್ ಅದಕ್ಕೆ ಕಲ್ಲು ಇನ್ನೊಂಚೂರು ದೊಡ್ಡದಾಗಿ ಹಾಕಬೇಕು, ಆವಾಗ ನೀಟಾಗಿ ಬರುತ್ತೆ.
ನೋಡಿ ಪಿಲ್ಪಿಲ್ಕಾಯಿ, ಇಲ್ಲಿ ಪಿಲ್ಪಿಲ್ಕಾಯಿ.
ಹಾಂ ಹ್ಞೂ ಪಿಲ್ಪಿಲ್ಕಾಯಿ ಡ್ರ್ಯಾಗನ್ ಫ್ರೂಟು ವೈಟ್ ಒಂದು ಪಿಂಕ್ ಒಂದು, ಎರಡು ಕಲರ್ ಬಿಡ್ತವೆ ಗೈಸ್ ಇದರಲ್ಲಿ.
ಇದು ಪಿಂಕ್ ನೋಡಿ, ಪಿಂಕ್ ಕಲರ್ ಕಾಯಿ ಇದೆ, ಅದು ವೈಟ್.
ಹ್ಞೂ ಯಪ್ಪ ಗಾಳಿನ ನಾನು ಬೀಳಿಸ್ಬಿಡ್ತೈತೆ ಮಗನೇ, ಫೋರ್ಸಾಗಿ ಬರ್ತಾಯಿದೆ.
ಬೀಳ್ಸಲ್ಲ, ಯಾಕಂದ್ರೆ ಇಲ್ಲಿ ಸಪೋರ್ಟ್.
ಇಲ್ಲಿ ಹಿಂಗೆ ಅಂಟ್ಕೊಂಡಿದೆ ನೋಡಿ ಕಾಲು.
ಏನು ಅಂಟ್ಕೊಂಡಿದೆ?
ಮಣ್ಣಿಗೆ.
ಮಣ್ಣಿಗೆ ಅಂಟ್ಕೊಂಡೈತಾ?
ನೀರು ಆಗ್ತೈತೆ ಇದು.
ಹ್ಞೂ, ಕೆರೆತ ಬರುತ್ತೆ, ರೂಢಿ ಇರಲ್ವಲ್ಲ. ಏ ಫಸ್ಟ್ ಟೈಮ್ ಒಂದೇ ದಿನಕ್ಕೆಲ್ಲ ಮಾಡೋಕ್ಕಾಗಲ್ಲ ಮಗನೇ.
ಏನಿದೆ ಇದೇನಿದು ನೀರು ಮಣ್ಣು?
ರೈತ ಬಿಡ್ಡ ನಮ್ಮನೇನ ಕೆಸರು ಉಳುಮೆ ಮಾಡ್ತಾಯಿದ್ರೆ ಭತ್ತದೆಲ್ಲ ಹಂಗೆ ಕೆಸರು ಬರ್ತಾ ಇರುತ್ತೆ.
ನೋಡಿ.
ಕೊಳಿಬೇಕದೆಲ್ಲ ಒಳಗಡೆ ಎಲ್ಲ ಮೊದಲಿಗೆ ಗೊಬ್ಬರ ಹಾಕಿ ಎಲೆ ಹಾಕಿ ಎಲ್ಲ ತುಳಿದು ಅದನ್ನೆಲ್ಲ ಕೊಳಸಿ ಮತ್ತೆ ನೀರು ಬಿಟ್ಟು.
ಯಾಕಪ್ಪ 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 ತುಳಿದಿಲ್ವೇ?
ಅಪ್ಪ ಎಲ್ಲಿ ತುಳಿತಾರೆ? ಅದು ಟ್ಯಾಕ್ಟ್ರ್ ಐತಲ್ಲ ಇವಾಗ, cultivation ಮಾಡ್ಬಿಡೋದೆಲ್ಲ ಡಿಗ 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 ಅಂತ. ಮೊದಲಿಗೆ ಹಿಂಗೆ ಮಾಡಿದ್ರೆ ಒಂದು ನಾಲ್ಕೈದು ಜನ, ಒಂದು ಐದಾರು ಜನ ಇಳಿತಿದ್ವಿ ಕೋಲುಗಳು ಹಿಡ್ಕೊಂಡು. ಹ್ಞೂ, ಅವಾಗ ಕೂಲಿ ಕಾಸು ಕಡಿಮೆ ಇತ್ತು ಮಗನೇ. ಇವಾಗ ಅವಾಗ ತುಳಿಯೋಕ್ಕೆ ಬರೋರು, ಇವಾಗ ಯಾರು ತುಳಿಯೋಕ್ಕೆ ಬರಲ್ಲ. ಅಯ್ಯೋ ಹೋಗಪ್ಪ, ನೀರಿಗೆ ಇಳಿದ್ರೆ ನಂಗಾಗಲ್ಲ, ಅಲರ್ಜಿ ಆಗುತ್ತೆ, ಕೆರೆತ ಬರುತ್ತೆ ಹಿಂಗೆ ಹೇಳ್ತಾರೆ. ಯಾರು ಇಳಿಯಲ್ಲ ಮಗನೇ ಇವಾಗ ನೀರಿಗೆ. ಇವಾಗ ಇದೊಂದೇ ಕೆಲಸ ಅಲ್ವಲ್ಲ, ಅವಾಗ ಎಲ್ಲರೂ ವ್ಯವಸಾಯ ಮಾಡಿಸ್ತಾ ಇರಲಿಲ್ಲ ಟ್ವೆಂಟಿ ಇಯರ್ಸ್ ಬ್ಯಾಕು. ಹಾಂ, ಅಲ್ಲೊಬ್ಬರು ಇಲ್ಲೊಬ್ಬರು ಯಾರೋ ಮಾಡಿಸ್ತಾ ಇದ್ದಿದ್ದು ಅಪರೂಪ. ಅದಕ್ಕೆ ಕಾಸು ಬೇಕಿತ್ತಲ್ಲ ಎಲ್ಲರಿಗೂ. ಆವಾಗ one fifty hundred two hundred ಅಷ್ಟೇ ಇದ್ದಿದ್ದು ಕಾಸ್ಟು.
ಓ,
ಇವಾಗ ಹ್ಞೂ ಅಷ್ಟು ಡಿಮ್ಯಾಂಡ್ ಇತ್ತು ಮಗನೇ ಅವಾಗ.
ಅಷ್ಟು ಅಷ್ಟಿತ್ತ.
ಹೌದು, ಇವಾಗಾದರೆ ಸಾವಿರ ರೂಪಾಯಿ ಕೊಡಬೇಕು.
ತ್ರೀ ಹಂಡ್ರೆಡ್.
ಹಾಂ, ತ್ರೀ ಹಂಡ್ರೆಡ್ಗೆ ಯಾರೂ ಬರಲ್ಲ.
ಮತ್ತೆ
ಹೆಣ್ಮಕ್ಳಿಗೆ ಫೋರ್ ಹಂಡ್ರೆಡ್ ಅಂತ. ಬೆಳಿಗ್ಗೆ ಸೆವೆನ್ ಓ ಕ್ಲಾಕಿಗೆ ಬಂದು ಟೂ ಓ ಕ್ಲಾಕಿಗೆ ರಯ್ಯ. ಸೆವೆನ್ ಅಂದರೆ ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕಿಗೆ ಬರ್ತಾರೆ. ಬೆಳಗ್ಗೆ ತಿಂಡಿ ಕೊಟ್ಟು, ಮಧ್ಯಾಹ್ನ ಊಟ ಕೊಟ್ಟು, ಸ್ನ್ಯಾಕ್ಸ್ ಕೊಟ್ಟು ಎಲ್ಲ ಮಾಡಿ ಎರಡು ಗಂಟೆಗೆ ನಮ್ಮ ಕೆಲಸ ಮುಗ್ದೋಯ್ತಂತ ಓಡೋಗ್ತಾರೆ.
ಒನ್ ಅವರ್ ಹಾಕಿದಕ್ಕೆ ಹೋಗುತ್ತೆ.
ಹಾಂ, ಸೆಂಟ್ರಲ್ಲಿ ಎಷ್ಟು ಸರಿ ಕೂರ್ತಾರೋ, ಎಷ್ಟು ಸರಿ ಎದ್ದೇಳ್ತಾರೋ. ಮೊದಲು ಹಂಗಿರಲಿಲ್ಲ, ಕೆಲ್ಸಕ್ಕೆ ಇಳಿದ್ರೆ ಕೆಲಸ ಮುಗಿಬೇಕಾಗಿತ್ತು.
ಊಟ
ಇವಾಗ ಬರೋದು ಲೇಟ. ಎಂಟು ಗಂಟೆಗೆ ಬಂದರೆ ಒಂಬತ್ತು ಗಂಟೆಗೆಲ್ಲ ತಿಂಡಿ ಕೊಡಬೇಕು.
ಊಟನೂ ಕೊಡಲ್ವಾ ಅವಾಗ?
ಅವಾಗ ಬೆಳಿಗ್ಗೆ ಏಳು ಗಂಟೆಗೆ ಬರ್ತಾ ಇರಲಿಲ್ಲ, ಹತ್ತು ಹತ್ತುವರೆಗೆ ಬರೋರು. ಸಾಯಂಕಾಲ ಆರು ಗಂಟೆ ತನಕ ಇರೋರು. ಯಪ್ಪ, ಏನು ಬೀಸ್ತಾಯ್ತೋ ಗಾಳಿ, ಎಷ್ಟೋ ಫ್ರೆಶ್ ಆಗಿದೆಯೋ ಗಾಳಿ. ಅದೆಲ್ಲ ನೀರೆಲ್ಲ ಒಂದು ಕಡೆ ಬಂದಿರೋ ಸೋದ್ಸಿರೋದು ನೋಡು. ಆ ಕಡೆ ಎಲ್ಲ ಗಲೀಜಿಲ್ಲ, ಆ ಕಡೆ ಎಲ್ಲ ಇರೋದೆಲ್ಲ ಗೊಬ್ಬರ ಹಾಕಿದಾರಲ್ಲಪ್ಪ, ಆ ಗೊಬ್ಬರ ಎಲ್ಲ ಈ ಕಡೆ ಬಂದು ನಿಂತೈತೆ.
ಎಲ್ಲ ಆ ಕಡೆ.
ಹೆಂಗೆ ಹೋಗ್ತೆ ಅದನ್ನೆಲ್ಲ ಮತ್ತೆ ಮಿಕ್ಸ್ ಹೊಡಿಬೋದು. ಟ್ಯಾಕ್ಟ್ರಿ ಇನ್ನೊಂದು ಸರಿ ಡಿಗೆ ಮಾಡ್ತಾರಲ್ಲ, cultivation ಮಾಡ್ತಾರಲ್ಲ ಅವಾಗ ಉಳುಮೆ ಮಾಡ್ತಾರೆ ಮನೆ.
ಇಲ್ಲ, ಇನ್ನೊಂದ್ಸಲ ಮಾಡಲ್ಲ.
ಪದರ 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 ರೈತ ಬಿಟ್ಟ ಪದರ. ಎಕ್ಕಡ పోతావు ರೈತ ಬಿಡ್ಡ, ರೈತ ಬಿಡ್ಡ.